ಚುನಾವಣೆ ನಿಮಿತ್ತ ಆಗಮಿಸಿದಂತಹ ಎಲ್ಲ ಗುರು ಹಿರಿಯರಿಗೆ ನಮ್ಮ ಊರ ಗ್ರಾಮದ ವತಿಯಿಂದ ತಮ್ಮನ್ನು ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ತಾವು ಈಗ ಆಗಮಿಸಿದಂತಹ ವಿಷಯವನ್ನು ತಾವು ಯಾರಾದರೂ ನಿಂತು ಬಿ ಬಿ ಹಿರೇರೆಡ್ಡಿಯವರು ಒಂದು ಎರಡು ಮಾತು ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಯಾವತ್ತು ಚೊಳಚಗುಡ್ಡ ಗ್ರಾಮದ ಗುರು ಹಿರಿಯರಿಗೂ ಆತ್ಮೀಯ ಮಿತ್ರರಿಗೂ ನಮಸ್ಕರಿಸುತ್ತಾ, ಬರುವ ಸೆಪ್ಟೆಂಬರ್ 14ರಂದು ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೆಯುತ್ತದೆ. ತಮಗೆಲ್ಲ ಗೊತ್ತಿದ್ದ ವಿಷಯ. ನಾವೇನು ಚುನಾವಣೆ ಮಾಡ್ಬೇಕಂತೇನು ಉದ್ದೇಶ ಇಲ್ಲ. ಆದರೆ ಕಳೆದ 15 ವರ್ಷದಿಂದ ಅವರ ಆಡಳಿತ ಮಾಡಕ್ಕೆ ಷೇರು ಸದಸ್ಯರಿಗೆ ಏನಾದರೂ ಅನುಕೂಲತೆ ಮಾಡಿಕೊಟ್ಟಿದ್ರೆ ನಮ್ಗೆ ಖುಷಿಯಿಂದ ನಾವು ಸುಮ್ಮನೆ ಇರ್ತಿದ್ವಿ. ನಾವೇನು ಅದನ್ನು ಚುನಾವಣೆ ಮಾಡಿ 70-80 ಲಕ್ಷ ರೂಪಾಯಿ ಖರ್ಚು ಮಾಡಬೇಕಂತ ನಮ್ಮ ಉದ್ದೇಶವೂ ಇದ್ದಿದ್ದಿಲ್ಲ. ಅದು ಕಾರ್ಖಾನೆ ಬಗ್ಗೆ ಕಟ್ಟಿದವ್ರ ಬಗ್ಗೆ ಏನೇನೋ ಸುಳ್ಳು ಸುಳ್ಳು ತಪ್ಪು ಕಲ್ಪನೆ ಮಾಡಾಕತ್ತಾರ. 2019-96 ಇಸ್ವಿಗೆ ನಾವು ಈ ಕಾರ್ಖಾನೆ ಕಟ್ಟಲಿಕ್ಕೆ ಸೇರ್ ಕೊಟ್ಟಿಲ್ಲ. ಮತ್ತು ತಮಗೆ ಬೇಕು ಯಾರು ಸಂಬಂಧಿಕರು ತಮ್ಮ ಅನುಯಾಯಿಗಳಿಗೆ ಓಟ್ ಹಾಕೋದು ನಾವು ತೆಗಿ ಕಾಟ ಹೊಡಿಯಲ್ಲ. ನಾವು ಜೀಬಿ ಹೋಗಿ ಸಹಿ ಮಾಡಿರ್ತೀವಿ, ಹಾಳೆ ಇಟ್ಟಿರ್ತಾರೆ ಅವರು. ಆ ಹಾಳೆ ಹರಿದು ಮತ್ತು ಬೇರೆ ಹಾಳೆ ಒಳಗೆ ಸಹಿ ಮಾಡ್ಕೊಂಡು ಈ ರೀತಿಯಾಗಿ ಅನ್ಯಾಯ ಮಾಡ್ಕೊತ. ಮತ್ತು ಇನ್ನೊಂದು ಏನಾಗ್ತದೆ, ನಾವು ಶೇರ್ ಖರೀದಿ ಮಾಡೋ ಮುಂದೆ ನಿಮಗೊಂದೇನು ಮಾತು ಕೊಟ್ಟಿರ್ತೀವಿ ನಾವು, ಇಲ್ಲ ನಿಮ್ಮ
ತರೋದು ಆರು ಗೇಟ್ಗೆ ಹೋಗ್ಬೇಕು, ಅವ್ರ ಕರೆದಾಡ ಅಷ್ಟು ಕಷ್ಟ ಬೀಳ್ತೈತಿ. ಈಗ ಅದ ಇಲ್ಲಿ ಚಲೋ ವ್ಯವಸ್ಥೆ ಮಾಡ್ತೀರಿ ಅವ್ರು.
ಇಲ್ಲ ಇಲ್ಲ ಇಲ್ಲ,
ಇಲ್ರಿ, ಅದನ್ನ ಏನ್ ಮಾಡಕತ್ತಾರ ಸರ್ ಈಗ ನಿರಾಣಿ ಅವರು ಇಲ್ಲೊಂದು ಅಲ್ಲೊಂದು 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 ಹಳ್ಳ್ಯಾಗ ಒಂದೊಂದು ದೊಡ್ಡ ದೊಡ್ಡ ಹಳ್ಳ್ಯಾಗ ರೋಡ್ ಕಳಿಸ್ತಾರೆ, ಅಲ್ಲಿಂದ ಅವ್ರು ಸಪ್ಲೈ ಮಾಡ್ತಾರ.
ಅಲ್ರಿ ಸೌಕರ್ಯ, ಮತ್ತೆ ಈಗ ಅಲ್ಲಿ ಹೋಗಾಕ ಎಷ್ಟು ಅನಾನುಕೂಲ ಆಗತ್ತೆ. ಈ ಮತ್ತೆ ಇವ್ರು ಇಲ್ಲೇ ಆಶೀರ್ವಾದ ಇಲ್ಲೇ ತಂದು ಅಂತಾರಲ್ಲ ಅವರು.
ಇಲ್ಲಿ ಜೋಳ ಚೂಡ್ದಾರ ಏನು ಕಳಿಸಿರ್ತಾರ್ರಿ, ಇಲ್ಲೇ ಕಳಿಸ್ತಾರ
ನಾವು ಇಲ್ಲಿಂದ ರಾಮದುರ್ಗ ಹೋಗಿ ತರ್ಬೇಕ್ರಿ.
ಇಲ್ಲೇ ತಂದು
ಸಕ್ಕರೆ ಅವ್ರು.
ಅದನ್ನ
ಇಲ್ಲೇ ಬದಾಮಿ ನಮ್ಮ ಸಮೀಪ ಐತಿ, ಆದ್ರೂ
ಹೋಗಾಕ ಅಷ್ಟು ಕಷ್ಟ ಬೀಳ್ತೈತಿ ಅದು.
ಸರ
ಬದಾಮಿದ್ರು ನಮ್ಮೂರ್ಗೆ ಒಂದು 2 ಮಾಡಿ ಇದು ಸಬ್ ಇದು ಮಾಡ್ಯಾರ ಅವರು.
ಸರ ಈಗ RS ಬರೋ ಮಟನು ನಾವು ಈಗ ನಾವು ನಿಮ್ಮಂಗಾರ ಈಗ RS ಬಂದ ಮೇಲೆ ಅದನ್ನು ವಿಚಾರ.
ಈಗ ಎಲ್ಲರೂ ಕೂಡಿ ಇದನ್ನ ಮಾಡೋನು
ನಮ್ಮ ನಿಮ್ಗೆ ಹೇಳ್ತೀವಿ,
ಹ್ಞೂ ರೀ.
ಮಾಡಿ ಅದಕ್ಕೆ ಗುದ್ದಾಡೋದು.
ನಮಗೂ ಪ್ರಾಬ್ಲಮ್ ಸಿಗುತ್ತೆ, ನಾವು ಹೇಳ್ತೀವಿ. ಅದಕ್ಕೆ ನೀವು ಎಷ್ಟು ನಮ್ಗೆ ಸಹಕಾರ ಕೊಡ್ತೀರೋ ಬಿಡ್ತೀರೋ.
ಹಾಂ,
ಬದಾಮಿ ಒಂದು ಸಕ್ಕರೆ ವಿಸ್ತರಣೆ ಮಾಡಕ್ಕೆ ವ್ಯವಸ್ಥೆ ಮಾಡಿಸೋದು.
ಮತ್ತೆ ಹೋಗಿ ತೊಗೊಂಬಂದ್ಬಿಡ್ತೀವಿ, ಇಲ್ಲ ರಾಮದುರ್ಗ ಹೋಗಿ ತರ್ಬೇಕು.
ಆಗ
ಅಲ್ಲ ಸರ್, ಇಲ್ಲೇ ಬದಾಮಿಗಿದ್ದು ನಮ್ಮೂರ್ಗೆ ಒಂದು ಬ್ರಾಂಚ್ ಮಾಡ್ಯಾರ ಅವ್ರು. ಇಲ್ಲಿ ಲೋಡ್ ತಂದ್ಬಿಡ್ತಾರ, ಎಲ್ಲ ತಂತಾರೆ ಹಳೆ
ಮಾಡ್ಕೊಂಡು ಹೋಗ್ಬೇಕು, ಅವ್ರು ಖರ್ಚು ಮಾಡ್ಕೊಂಡು ಹಾಕೊಂಡು ಹೋಗ್ಬೇಕು. ಆಮೇಲೆ ಕೂಲಿ ಕೆಡ್ಬೇಕಾಗತ್ತೆ.
ಅಲ್ಲಿ ಬದಾಮಿ ತೊಗೊಂಡಿರೋ ಇಲ್ಲಿ ಫ್ಯಾಕ್ಟ್ರಿಗೆ ತೊಗೊಂಬಂದಿರೋ?
ಅಲ್ಲೇ
ಫ್ಯಾಕ್ಟ್ರಿಗೆ ಹೋಗಿ
ಫ್ಯಾಕ್ಟ್ರಿ ಹೋಗ್ರಿ.
ಕಾನ್ಪೆಟ್ಗೆ ಹೋಗೇ ತರ್ತೀವ್ರಿ,
ಹಾಂ,
ಹಿರಾಣ ಅವ್ರು ಇಲ್ಲಿ ಕಳಿಸ್ತಾರ್ರಿ, ಇಲ್ಲೇ ಸಮೀಪ ಬದಾಮಿ ಇದ್ದದ್ದು ಇಲ್ಲಿ ಕಳಿಸ್ತಾರ ಅವ್ರು.
ಕಾನ್ಪೆಟ್ಗೆ ಹೋಗೇ ತರ್ತೀವಿ.
ರೋಡ್ ನಿಲ್ಲಿಸಿರ್ತಾರ, ಇಲ್ಲಿ ಹಳೆ ಎಲ್ಲರೂ ಒಯ್ತಾರ.
ಈ ಬದಾಮಿ ಇದ್ದಾರೆ ಇಲ್ಲಿ ಕಳ್ತಾರ. ನಾವು ಅಲ್ಲಿ ಹೋಗ್ಬೇಕ್ರಿ. ಆಮೇಲೆ ಅವತ್ತು ಒಂದಿನ ಪೂರ್ತಿ ಮಳಿ ಅಂತ ಇರ್ತೇವೆ, ಹೊಳೆ ತೋರ್ಸ್ಕೊಂಡ್ ಬಂದ್ವಿ ಒಂದೊಂದು ಸಲ.
ರಾಮದುರ್ಗದಾಗ ನಾವು ಇಲ್ಲಿಂದ ರಾಮದುರ್ಗ ಹೋಗಿ ತರ್ಬೇಕ್ರಿ.
ಅವೆಲ್ಲ ಎಷ್ಟು ತೊಂದರೆ ಆಗ್ಯಾವ ಬರೋರಿಗೆ.
ಅಲ್ಲ, ರಿಕ್ಷಾ ಬಾಡಿಗೆ ಮಾಡ್ಕೊಂಡು ರಿಕ್ಷಾ ಪಂಚರ್ ಆಗಿ ಅನಾನುಕೂಲ ಆಗಿ ಬಂದಾರ ಬಿಡ್ರಿ, ಹಂಗ ಹೋಗ್ಯಾವ.
ಏ ಅವ್ರ ಡ್ರೈವರ್ಗಳು ಸರಿ ಇರೋದಿಲ್ಲ. ರಾತ್ರಿ ಬರೋದು ಹೋದಂತೂ ಡ್ರೈವರ್ ಸರಿ ಇರೋದಿಲ್ಲ.
ಹ್ಞೂ ರೀ,
ಅದನ್ನು ವಿಚಾರ ಮಾಡೋಣ ರೀ ಸರ್, ಅದನ್ನ ಮೊದ್ಲಕ್ಕ.
ನೋಡ್ರಿ, ಅದ ಇಂಥವೆಲ್ಲ ಪ್ರಾಬ್ಲಮ್ ಅದಾವ್ರಿ.
ಸರ್, ಮುಖ್ಯವಾಗಿ ಅಂದ್ರೆ
ಅಲ್ಲಿ ನಮ್ಮ ಖರ್ಚು ಮಾಡ್ಕೊಂಡು ಹೋಗ್ಬೇಕ್ರಿ. ಆಮೇಲೆ ತೋರ್ಸ್ಕೊಂಡು ಬಂದ್ವಿ, ಒಂದ್ಸಲ ಲುಕ್ಸಾನು ಮಾಡ್ಕೊಂಡಿವಿ ನಾವು. ನಾವು ಹೋಗಿ ತೊಗೊಬರ್ಬೇಕಲ್ಲ, ಒಂದಿನ ಹೋಗಿ ಬಿಡ್ತೈತಿ.
ಅಲ್ರಿ, ಹಂಗೆ ಆಗಬಾರ್ದಂತ ನಮ್ಮ ಪೆಡಲ್ ಆರಿಸ್ತಾರೆ. ನಾವು ನಿಮ್ಗೆ ಏನು ಐತ್ರಿ, ನಿಮ್ಗೆಲ್ಲ ಸಹಕಾರ ನಾವು ಮಾಡಕ್ಕೆ ರೆಡಿ ಇದೀವಿ ರೀ.
ಅಲ್ಲ, ಇದು ಅಂತೂ ಮೇನ್ ಇದು ಮತ್ತೆ ಕೊಟ್ಟಂಗಂತೂ ಅಲ್ಲ ಅದು ನನ್ನ ದೃಷ್ಟಿಯೊಳಗೆ ನೀವು ಕೊಟ್ಟಂಗೆ ಅಲ್ಲ ಅದು.
ಈಗ
ಒಂದು ಚೀಲಕ್ಕೆ 140 ರೂಪಾಯಿ ಖರ್ಚು ಬರ್ತದೆ ನಾವು.
ಹಾಂ, ನೋಡ್ರಿ ಮತ್ತೆ.
ನಮ್ಮಲ್ಲೇ 50
ನೀವೇನು ಕೊಟ್ಟಂಗ ಅಂತ
ಇನ್ನೊಂದು ಹಿರಿಯರ ಬೇರೆ ಫ್ಯಾಕ್ಟ್ರಿ ಒಳಗೆ 2000 ರೂಪಾಯಿ ಕೊಡ್ತಾರೆ, ಇವ್ರು 300 ಹೆಚ್ಚು ಕೊಡ್ತಾರೆ.
2000 ರೂಪಾಯಿ ಟನ್ ಈಗ ನೀವು 2300.
300 ಎಷ್ಟು ತೊಗೊಳತ್ತಾರ?
2400 ರೀ.
2300. 2300 ಮಾಡ್ಯಾರ.
ಹಾಂ, 2300 ಕೊಡ್ತಾರೆ.
23.
300 ರೂಪಾಯಿ ರೈತರಿಗೆ ಹೊರೆನೇ ಅಲ್ರಿ.
ಆ ಕಬ್ಬು ಕೊಟ್ಟಾರ 2400, ಶೇರ್ನಾರಿಗೆ 2300.
ಅದು ಬೇರೆ ಕಂಬ ನೀವು ಫ್ಯಾಕ್ಟ್ರಿಯಲ್ಲಿ ಕೊಡ್ತಾರೆ. ಅದು ನೀವು ಹೇಳಿದ್ರಲ್ಲ
ಕಬ್ಬು ಕೊಟ್ಟವ್ರಿಗೆ ಫ್ಯಾಕ್ಟ್ರಿಯವ್ರು ಕೊಡ್ತಾರೆ.
ನೋಡಿ, ಅದ್ರ ಬಗ್ಗೆ ಕಾಳಜಿ ಮಾಡ್ರಿ.
ಒಟ್ಟ
ಯಾಕಂದ್ರೆ ಫ್ಯಾಕ್ಟ್ರಿ ಮತ್ತು ರೈತರ ಬಗ್ಗೆ ಕಾಳಜಿ ಮಾಡ್ಬೇಕು.
ರೈತರ ಬಗ್ಗೆ ಕಾಳಜಿ ಮಾಡ್ಬೇಕು.
ರೈತರ ಬಗ್ಗೆ ಕಾಳಜಿನೇ ಇಲ್ಲ ಅಂದ್ರೆ ಮತ್ತೆ ನಾವೇನು ಮಾಡ್ಬೇಕಲ್ಲಿ?
ಬೋರ್ಡ್ ಹಾಕಿದ್ರು.
ಹೇಳಿ.
ಅಲ್ಲ, ನೀವು ತಿಳಿದ ಈಗ ಚೊಳಚಗುಡ್ಡ ಗ್ರಾಮದ ಎಲ್ಲ ತಿಳಿದವ್ರು ಅದೇ ನೀವು. ಸಹಕಾರ ಕ್ಷೇತ್ರ ಅನ್ನೋದು ಏನು ಅನ್ನೋದು ಗೊತ್ತೈತಿ. ಬಾಡಿಗೆ ಕೊಟ್ಟ ಮೇಲೆ ನಮ್ದು ಏನೂ ಕೆಲಸ ಹೋಗ್ಬೇಕು.
ಅಲ್ಲ, ಸರ್ಕಾರ ಕೇಳಿದ್ರೆ ನಾ 35 ವರ್ಷ ಸರ್ವಿಸ್ ಮಾಡೀನಿ ಇಲ್ಲಿ, ನಾ ಸಿಪಾಯಿ ಕಸ ಬಂದಿನಿ, ಅದಾಗ ಗೊತ್ತೈತೆ ನನಗೆ. ಅದಕ್ಕೆ ದಯವಿಟ್ಟು ಇದನ್ನ ಅನುಕೂಲ ಮಾಡಿಕೊಡ್ಬೇಕು ನಮಗೆ. ಯಾಕಂದ್ರೆ ಈಗ ರೈತರು ಅಲ್ಲಿ ಹೋಗಿ ಕುಂತು ಕೂಡ್ಗೆಟ್ಟು ಮತ್ತು ಆಮೇಲೆ ರೊಕ್ಕನೂ ಹಾಕ್ಬೇಕು, ತೋರಿಸ್ಕೊಂಡು ಒಂದಲ್ಲ ಒಂದಲ್ಲ ಅಂತ ಎರಡು ಸಲ ಆಯ್ತು. ಅದನ್ನ ಇಲ್ಲಿ ಬರೋ ವ್ಯವಸ್ಥೆ ಮಾಡುವ ಅಂತ ಅನುಕೂಲ ಮಾಡಿಕೊಡ್ರಿ. ಮತ್ತು ರೈತರಿಗೆ
ಆಯ್ತು, ನೀವು ನಮ್ಗೆ ಆಶೀರ್ವಾದ ಮಾಡಿರಿ.
ಈಗ ನೀವು ಎಲ್ಲ ನಮ್ಗೆ ಆಶೀರ್ವಾದ ಮಾಡ್ರಿ ಅಂದ್ರೆ ಈಗ ನಮ್ಮ ಪೆನಲ್ಗೆ ನಾವು ಅನುಕೂಲ ಮಾಡ್ಕೊಡ್ತೀವಿ ಅಂತ್ರಿ ನೀವು.
ಈಗ ನಾವೆಲ್ಲರೂ ಕೂಡಿ ಅವ್ರಿಗೆ ಆ ಪೆನಲಿಗೆ ನಾವು ಒಪ್ಪಿಗೆ ಕೊಟ್ರ ಅವ್ರು ನಮಗೆ ಅನುಕೂಲ ಮಾಡಿಕೊಡ್ತಾರೆ.
ಕೊಡ್ರಿ.
ಅದಕ್ಕೆ ನಮಗೆ ಆಶೀರ್ವಾದ ಮಾಡಬೇಕು. ಆಮೇಲೆ ಒಬ್ಬರು ಮತದಾರರು 16 ಓಟ್ ಹಾಕಬೇಕು. 10 ಸಾಮಾನ್ಯರು, 2 ಮಹಿಳೆ, 1 ಅ ವರ್ಗ, 1 ಬ ವರ್ಗ, 1 SC, 1 ST, ಒಟ್ಟು 16 ಓಟ್ ಹಾಕಬೇಕು. ಅಂದ್ರೆ ಕಲರ್ ಬೇರೆ ಬೇರೆ ಬ್ಯಾಲೆಟ್ ಪೇಪರ್ ಸೊಸೈಟಿಗೆ ಬರ್ತಲ್ಲ ಸೇಮ್, ಸೊಸೈಟಿಗೆ ಬರ್ತಲ್ಲ ಸೇಮ್ ಅದೇ ಟೈಪ್ ರೀ.
ಸೊಸೈಟಿ
ಅದಕ್ಕೆ ನಾವು 11 ಅಥವಾ 12ನೇ ತಾರೀಕು ಬಂದು, ಯಾಕೆ 10ನೇ ತಾರೀಕು ಸ್ಕ್ರೂಟಿನಿ ಇರ್ತದೆ, ನಾವು ವಿಡ್ರಾವಲ್ ಇರ್ತದೆ. ಮಧ್ಯಾಹ್ನ 3 ಗಂಟೆಗೆ ನಮ್ದು 11 ಅಥವಾ 12ನೇ ತಾರೀಕು ಬಂದು ನಿಮ್ಗೆ ಕೊಡ್ತೀವಿ ನಾವು Ballot paper.
Ballot paper. Ballot paper.
ಅದಕ್ಕೆ ನಿಮ್ಮಲ್ಲಿ ಏನೈತಿ ವಾಹನದ ವ್ಯವಸ್ಥೆ ನೀವು ಮಾಡ್ಕೊಡ್ರಿ, ಅದೇನು ವಾಹನದ ಖರ್ಚು ನಾವು ಕೊಡ್ತೀವಿ.
ಆಯ್ತು.
ಅದಕ್ಕೆ ಅವ್ರು ಬಂದು ನಮಗೆಲ್ಲ ನೀವು ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕೊಂಡು.
ಎಲ್ಲರೂ ಕೂಡಿದಾಗ ಅವ್ರ ವಿರುದ್ಧ ನಾವು ಒಂದು ಇದು ಮಾಡೋಕ್ಕಾಗತ್ತೆ ಅನ್ನೋದಕ್ಕೆ ಎಲ್ಲರೂ ಕೂಡಿ ಒಂದು ಪೆನಲ್ ಮಾಡ್ಕೊಂಡಿದ್ವಿ. ಈಗ ಒಂದಿಟ್ಟು ಚೇಂಜ್ ಆಗಲಿ, ಬೇರೆದವ್ರ ಕೈಗೆ ಸಿಗಲಿ, ಒಬ್ಬರ ಕೈಗೆ ಆಡಳಿತ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಈ ಪೆನಲ್ ಮಾಡೀವಿ ಸರ್. ಅದನ್ನು ತಮಗೆ ವಿಷಯ ಸರ್.
ಲೀಡರ್ ಯಾರು ಪೆನ?
ಅಲ್ರಿ ಹಿರಿಯರ, ಸರ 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 ಸರ
ಇಲ್ಲಿ ಇಲ್ಲಿ ಕೇಳ್ರಿ.
ಸರ, ಇನ್ನೊಂದು ಮಾತು ಸರ, ಈ ಪೆನ್ ಸರ, ಇನ್ನೊಂದು ಮಾತು ಸರ. ಈ ಪೆನಲ್ ಮಾಡ್ಬೇಕಾದ್ರೆ ಸುಮ್ಮ ಯಾರನ್ನಾರ ಒಬ್ಬರನ್ನ ಕರ್ಕೊಂಡು ಪೆನಲ್ ಮಾಡಿಲ್ಲ ಸರ. ಇಡೀ ಸೇರ್ದಾರ್ದು ಇಡೀ ತಾಲೂಕಿನ ತುಂಬ ಎಲ್ಲರೂ ಮೀಟಿಂಗ್ 3 ಸಲ ಮೀಟಿಂಗ್ ಕರೆದು ಸರ. ಮೀಟಿಂಗ್ನೊಳಗೆ ಯಾರು ಬೇಕಾದವ್ರು ನಿಂದಿರ್ಬೋದು ಅಂತೇಳಿ ಓಪನ್ ಆಗಿ ಎಲ್ಲರೂ ಯಾರು ನಿಂದ್ರಾಕ ಇಂಟ್ರೆಸ್ಟ್ ತೋರ್ಸ್ಯಾರ ಅಷ್ಟ್ರದ್ದು ಹೆಸರು ಬರ್ಕೊಂಡು ಅದ್ರೊಳಗೆ ಫಿಲ್ಟರ್ ಮಾಡಿ ಒಂದು ಪೆನಲ್ ಮಾಡೀವಿ ರೀ. ಯಾರು ವೈಯಕ್ತಿಕವಾಗಿ ಎಲ್ಲ ಜಾತಿಯವರು ಎಲ್ಲ ಪಕ್ಷದವ್ರು ಸೇರಿ ಒಂದು ಪೆನಲ್ ಮಾಡೈತ್ರಿ.
ಎಲ್ಲ ಜಾತಿಯವ್ರು ಸೇರಿ.
ಅಲ್ಲ, ನೀವು ಎಲ್ಲರೂ ಮತದಾರರು, ನಿಮ್ಮ ಪರವಾಗಿ ನಾ ಮಾತಾಡ್ರಿ.
ಹಾಂ, ಮಾತಾಡ್ರಿ. ನೀವೇನು ಮಾತು ಕೊಡ್ತೀರ ಅದ್ರ ಪ್ರಕಾರ ನಾವು ಇರ್ತೀವಿ.
ಯಾವತ್ತು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಮತದಾರ ಬಂಧುಗಳೇ, ಆಕಾಂಕ್ಷಿಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ ಇವತ್ತಿನ ದಿವಸ ಈ ಒಂದು ಸಭೆಯಲ್ಲಿ ಆಗಮಿಸಿದಂಥ ಷೇರುದಾರರ ಪರವಾಗಿ, ನಮ್ಮೂರಿನ ಎಲ್ಲ ಷೇರುದಾರರ ಪರವಾಗಿ, ಅವರು ಇಷ್ಟೊತ್ತನ ಹೇಳ್ಯಾರ ಕೆಲವೊಂದಿಷ್ಟು, ಇನ್ನೂ ಭಾಳ ಅದಾವ್ರಿ.
ಇಲ್ಲ, ಭಾಳ ಅದ ಬಿಡ್ರಿ, ಇನ್ನೂ ಭಾಳ ಅದಾವ.
ಯಾಕಂದ್ರೆ ಈಗ ಅವನ್ನೆಲ್ಲ ಹೇಳ್ಕೊಂತ ಕುಂತ ಈಗ ಬಂದಾಗನ ಇವು ಹಿಂಗೆ ಹೇಳ್ತಾರೆ ನೋಡು ಅಂತ ನಿಮ್ಗೆ ಅನ್ಸುತ್ತೆ ಅನಿವಾರ್ಯ.
ಎಲ್ಲಿಂದ ಭಾಳ ಅದ ಅನ್ನೋದು ತಾಳಕ್ಕೆ ಏನು ಗೊತ್ತಂದ್ರೆ ತಿಳಿಲಿಲ್ಲ ಅವು.
ಈಗ ನಮಗೆ ಇವತ್ತೇನು ನೀವು ಬಂದು ಹೋಗಿರಿ, ನಾಳೆ ಓಟ್ ಹಾಕೊಂಡ್ರೆ ಅಷ್ಟೇ, ಓಟ್ ಹಾಕಿಂದ ಯಾರೂ ಬಂದಿಲ್ಲ. ಅವ್ರಿಗೆ ಕಷ್ಟ ಆಗೈತಿ, ಷೇರ್ದಾರರಿಗೆ ಎಲ್ಲರಿಗೂ ಕಷ್ಟ ಆಗೈತಿ. ಒಂದು ಎರಡು ಬೇರೆ ನಾನು ಚುನಾವಣೆಗೆ ಬಂದಾರ, ಮತ ಹಾಕ್ಯಾರ, ಮತ ಹಾಕೊಂಬಿಟ್ಟು ಅಷ್ಟಾಗೈತಿ. ಮತ ಹಾಕಿಂದ ಇವರು ಗಾಡಿ ಖರ್ಚುನು ಇವ್ರು ಕೊಟ್ರಂತ ಮೊನ್ನೆ ಸ್ವಲ್ಪ ಒದರಾಟನೂ ಆಗೈತ್ರಿ.
ಆಯ್ತು ಬಿಡ್ರಿ, ಹೇಳ್ತೀನಿ ಮಾಡ್ತೀನಿ.
ಯಾರು ಯಾದವಾಡವ್ರು ಬಂದಾಗ ಆಯ್ತಲ್ರಿ, ಅದ್ರದ್ದೇನಂತ ನೋಡಿ ನೀವು ಮಾಡ್ಕೊಂಬರ್ರಿ, ಮಾಡ್ಕೊಂಬಂದಿಂದ ಅದ್ರದ್ದೇನು ಎಲ್ಲ ಖರ್ಚು ವೆಚ್ಚ ನಾವೆಲ್ಲ ಕೊಡ್ತೀವಿ ಅಂತ ಅಂದು ಅಲ್ಲಿ ಹೋಗಿ ಮತ ಹಾಕಿ ಹೊಳ್ಳಿ ಇವ್ರು ತಮ್ಮದು ತಾವು ಖರ್ಚು ಮಾಡ್ಕೊಂಡು ಬಂದದ್ದು ಅದಾವ್ರಿ.
ಅಲ್ಲ, ಊಟನೂ ಕೊಟ್ಟಿದ್ರು ಆ ಸಲ. ಒಂದ್ಸಲ ಹೋದಾಗ ಇದು ತೋಟದಾಗ ಯಾವ್ದೋ ತೋಟದಾಗ ಮಾತಾಡಿ ಊಟ ಸಿಕ್ಕಿಲ್ಲ ನಮ್ಗೆ. 30 ಸರಿ
ಮೊನ್ನೆ ಬಂದಾಗ ಹಟ್ಕಾಸಿನ ಕಳ್ಸ್ಯಾರ ಅವ್ರಿಗೆ. ಹಂಗೆ ತಮ್ಮಿಂದನೂ ಆಗಬಾರ್ದು, ಅಲ್ಲಲ್ಲ ನಾವು ಹೇಳ್ತೀವಿ ರೀ, ತಮ್ಮಿಂದ ಆಗಬಾರ್ದು. ಅದಾದ ನಂತರ ಈ ಒಂದು ಈಗ ಏನು ಶುಗರ್ ತರೋದು ಒಂದು ಪ್ರಾಬ್ಲಮ್ ಅಲ್ರಿ. ನಮಗೆ ಕಬ್ಬು ಕಡೋ ಟೈಮ್ದಾಗ ಎಷ್ಟು ಅವ್ರು ಇವ್ರಿಗೆ ಯಾರು ಕಡಿಯೋರಿಗೆ ಅಲ್ರಿ ಸರ, ಲಗಾಣಿ ಅವ್ರಿಗೆ ಕಾಂಪಿಟೇಷನ್ ಮಾಡಿ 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 ಒಮ್ಮೆ 5,500, 6,000, 7,000 ಹಿಂಗತೆ ಕೊಟ್ಟು ಕಳಿಸೋದು ಉದಾಹರಣೆ ಇಷ್ಟು ಅದಾವು.
ನಮ್ಮಲ್ಲಿ ಕಾಂಪಿಟೇಷನ್
ಇವೆಲ್ಲ ತೊಂದರೆಗಳನ್ನ ಹೇಳ್ಕೊಂಡು ಕೂತ್ರೆ ಭಾಳ ಅದಾವೆ. ಈಗ ಬಂದಾಗ ಹೇಳ್ತಾರೆ ಅನ್ನೋದು ಅದಕ್ಕೆ ಬೇಡ. ಅವನ್ನ ನಾವು ನಮ್ಮ ಊರಿನ ಪರವಾಗಿ ಇನ್ನೊಮ್ಮೆ ಎಲ್ಲರೂ ನಾವು ಕೂತ್ಕೊಂಡು ಮಾತಾಡ್ಕೊಂಡು ಹೇಳ್ತೀವಿ. ಈಗ ನೀವು ಬಂದಿರಪ್ಪ ಅಂದಿಂದ ಬರೀ ನಿಮ್ಗೆ ಸಂತೃಪ್ತಿ ಮಾಡ್ಕೊಸಲ್ಲ, ನೀವು ಹೇಳ್ದಂಗೆ ನಿಮ್ಮ ಪರವಾಗಿ ನಾವು ಮತ ಹಾಕ್ತೀವಿ. ಆ ಪ್ರಕಾರ ನಮ್ಮನ್ನು ಸ್ವಲ್ಪ ನಮ್ಮ ಕಡೆ ಒಟ್ಟು ಲಕ್ಷ್ಯ ಕೊಟ್ಟು ನಮ್ಮ ರೈತರಿಗೆ ಆ ಧನಲಕ್ಷ್ಮಿ ಫ್ಯಾಕ್ಟ್ರಿಯಿಂದ ಕಬ್ಬು ಬೆಳೆದಂಥ ಕಬ್ಬುಗಳನ್ನ ಸರಿಯಾಗಿ ಒಯ್ದು ಅದಕ್ಕೇನು ಬರುವಂಥ ಲಾಭಾಂಶಗಳನ್ನು ಅದೇ ನೀವೇನು ನಿಮ್ಮ ಮನೆಯಿಂದ ಕೊಡೋದಿಲ್ಲ, ಅವ್ರೇನು ಪುಕ್ಷಟೆ ಕೊಡು ಅಂತ ಹೇಳೋದಿಲ್ಲ.
ಹೌದು.
ಅವ್ರೇನೋ ಒಂದು ಅಲ್ಲಿ ಶೇರ್ದಾರ್ ಇರ್ತಾರೆ, ನಾವು ಅದಕ್ಕೊಂದು ಶೇರ್ದಾರ್ ಅದೀವಿ ಅನ್ನೋ ಹಕ್ಕಿನಿಂದ ಅವ್ರು ಕೇಳ್ತಿರ್ತಾರೆ. ಅವನ್ನ ಸರಿಯಾದ ವೇಳೆಗೆ ಸರಿಯಾದ ರೀತಿಯೊಳಗೆ ಕೊಟ್ಬಿಟ್ರಂತ ನಮ್ಗೆ ಯಾವುದೂ ಅಭ್ಯಂತರ ಇಲ್ಲ. ಅವರೆಲ್ಲ ನಮ್ಮ ಷೇರ್ದಾರರ ಪರವಾಗಿ ತಮಗೆ ನಾವು ಎಲ್ಲರೂ ಬೆಂಬಲ ಸೂಚಿಸ್ತೀವಿ ಅಂತೇಳಿ ತಮಗೆ ಮಾತು ಕೊಡ್ತೀವಿ ಸರ್.
ಈಗ ಗಾಡಿದು ಏನೈತೆ ಸರ, ನೀವು ತಮ್ಗೆ ನಾವಂತೂ ಈಗ ಬಸ್ಸು ಅದಾನ ಸರ, ಎಲ್ಗಾರ ಬಸ್ಸು ಲಿಸ್ಟ್ ಅಂತೂ ಕೊಟ್ಟಾರ ಸರ. ತಾವು ಎಷ್ಟು ಜನ ಹಾಕಾರ ಅನ್ನೋದು ಆ ಒಂದು
ಅಲ್ಲ ಸರ್, ಇದೇನು 100-200 ರೂಪಾಯಿ ಬಜ್ಜಿತೇನೋ ಊಟ ಮಾಡಿ ಏನೋ ತಿಂದಿದ್ದು ಅದು ಮೇನಲ್ಲ ನಮ್ಗೆ.
ಅಲ್ರಿ, ಮುಂದಿನ ನಮ್ಮ ಕಡೆ ಲಾಸ್ಟ್ ಕೊಡ್ತೀವಿ ಅಂದ್ರೆ ನಾವು ನೀವು ದಂಡ ಹಾಕಿ ಹಾಕಿ ಹೇಳ್ತೀವಿ.
ಅಲ್ರಿ, ಇದೊಂದ್ಸಲ ನಮ್ಗೆ ಮಾಡ್ರಿ, ಮುಂದಿನ ಸಲ ನಾವು ಮಾಡ್ಲಿಲ್ಲ ಬಂದಾಗ ನೀವು ಹೇಳ್ರಿ.
ಮೊದಲು ನಮ್ಗೆ ಅಲ್ಲಿ ಏನಂದ್ರೆ ಸಿಗುವಂಥ ಸವಲತ್ತುಗಳು ಸಿಕ್ಕರೆ ಸಾಕು. ಹಾಂ, ಅನುಕೂಲ ಮಾಡಿಕೊಡ್ರಿ.
ಅಲ್ಲ, ನಾನು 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 ನಮ್ಮ ಊರು ಐದು ಸೇರು.
ಅವರು ಈಗ ಸೇದಾರ್ ಆಗಿದ್ದಾಗ ಸರ, ಈಗ ಸರ್ ಉಮೇಶನ ಈಗ ಸೇದಾರ್ ಆಗ್ಯಾವ ಸರ. ಈಗ ಅವರು ತಂದೆ ಹೆಸರಲ್ಲೇ ಸೇದಾರ್ ಆಗ್ಯಾವ. ಈಗ ಅವ್ರ ತಂದೆಯವ್ರು ತೀರ್ಕೊಂಡ್ಬಿಟ್ಟಾರ. ಅವ್ರನ್ನ ಹೊಳ್ಳಿ ರಿನ್ಯೂವಲ್ ಮಾಡ್ಬೇಕಾದ್ರೆ ಮೊದಲು ಕೊಟ್ಟು ನಾವು ಮಾಡಿಸ್ಬೇಕಂದ್ರೆ ಒಬ್ಬರಿಗೆ ಹಾಕ ಒಬ್ಬರಿಗೆ ಅಲ್ಲ ಅಂಥವು ಭಾಳ ಮಂದಿ ಅದಾವೆ ಸರ್. ಅವನ್ನ ಸ್ವಲ್ಪ ಸೇರ್ದಾರರ ಹೆಸರು ಕಟ್ ಮಾಡಿ ಹೊಸ ಅವ್ರ ಮಕ್ಕಳ ಹೆಸರಲ್ಲೇ ಮಾಡಿಕೊಡೋದು ಒಂದು ಮಾಡ್ಬೇಕು ರೀ.
ಅವನ್ನೆಲ್ಲ ಮಾಡಿಸ್ಕೊಡ್ತಾರೆ.
ಅದಲ್ದನ ಹೊಸ ಸೇರ್ದಾರ ಮಾಡೋಕೆ, ಯಾಕಂದ್ರೆ ಮತ್ತು ಹೊಸ ಹೊಸ ರೈತರು ಕಬ್ಬು ಭಾಳ ಬೆಳೆಯಾಕತ್ತಾರ.
ಹೊಸ ಶೇರ್.
ಈಗ ಮೊದಲು ಅವರು ಒಂದೊಂದು ಕೂರಿಗೆ ಇದ್ದವರು ಈಗ ಎರಡೆರಡು ಕೂರಿಗೆ ನಾಲ್ಕು ನಾಲ್ಕು ಕೂರಿಗೆ ಮಾಡೋರು ಬೇರೆದಾರ ಅದಾರ. ಅಂಥವ್ರನ್ನ ಸ್ವಲ್ಪ ಸೇರ್ದಾರ ಮಾಡಿಸಿದ್ರಂದ್ರೆ ಅದು ನಿಮ್ಮ ಬೆಲ್ಟಿಗೆ ನಿಮ್ಗೆ ಅನುಕೂಲ ಆಗುತ್ತಲ್ಲ. ನಿಮ್ಗೆ ನಾವು ಚಿರಋಣಿಯಾಗಿರ್ತೀವಲ್ಲ ನಾವು, ನಿಮಗೆ ಯಾವಾಗ ನಿಮ್ಮದು ಬೆಲ್ಟ್ ನಿಮ್ದು ಅಲ್ಲಿ ಅಧಿಕಾರ ಸ್ವೀಕಾರ ಮಾಡ್ತೇವೆ ಯಾವಾಗಲೂ ನಿಮ್ಮ ಹಿಂದೆ ನಾವು ಇರ್ತೀವಲ್ಲ, ಅವೊಂದಿಷ್ಟು ನಮ್ಗೆ ಹೆಚ್ಚಿನ ಸೇರ್ದಾರ ಮಾಡಿಕೊಡೋ ವ್ಯವಸ್ಥೆ ಮಾಡಲ್ಲ.
ಸರ್, ಈಗ ಶೇರ ತಂದೆ ಹೆಸರಲ್ಲಿದ್ದು ಮಕ್ಕಳಿಗೆ ಮಾಡಿಕೊಡ್ಬೋದು ಸರ್.
ಆಯ್ತು ಆಯ್ತು, ಈಗ ನ್ಯೂ ಶೇರ್ಸ್ ಹೊಸ ಶೇರ್ ಮಾಡೋದು ಅವು ಹಾಕೋ ಬಿಡ್ರಿ, ಮಾಡ್ತಾರೆ.
ಹ್ಞೂ ರೀ, ಅವು ಅದಾವ ರೀ, ಭಾಳ ಅದಾವ ರೀ, 25ರೊಳಗೆ ಅದಾವ ಈಗ. ವಾರಸ ಮಾಡ್ಬೇಕಲ್ರಿ ಅವನ್ನ. ಹಾಂ
ನಾವು ಹೋಗಿಲ್ಲ, ಮಾಡಿಕೊಡೋದಿಲ್ಲ.
ಎಲೆಕ್ಷನ್ದಾಗ ನಾನು ಸೋಲಿ ಗೆಲ್ಲಿಲ್ಲ ಎರಡೇ ಮಾತ್ರ, ಯಾಕಂದ್ರೆ ಬಿದ್ದರೂ ಮಾಡ್ತೀನಿ ಸೋತರು ಮಾಡ್ತೀನಿ. ನಿಮ್ಗೇನು ಶೇರ್ ಸರ್ಟಿಫಿಕೇಟ್ ಬೇಕು ಹೊಸದು ನಿಮ್ಗೆ ವಾರಸ ಮಾಡ್ಬೇಕು, ಸರಳ ಐತ್ರಿ ಅದು.
ಹೌದು. ಹ್ಞೂ
ಎಲೆಕ್ಷನ್ ಮುಗಿದ್ಮೇಲೆ ನಂಬರ್ ಕೊಡ್ತೀನಿ, ನಂಬರ್ ನನಗೆ ಹಚ್ಚಿರಿ, ನಾ ಬಿದ್ದರೂ ನಿಮ್ಗೆ ಬರ್ತೀನಿ.
ಹ್ಞೂ
ಒಂದು ದಿವ್ಸ ನಾ ಹೇಳಿದ ಪೇಪರ್ಸ್ ತಂದು ಕೊಡಿರಿ.
ಎಸ್ ಸರ್.
ಒಂದನೇದು ಮರಡು ಉತ್ತರ ವಾರಸ,
ಹೌದು ಸರ್. ಹಾಂ ಸರ್, ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಬೇಕು, ಓರಿಜಿನಲ್ ಶೇರ್ ಸರ್ಟಿಫಿಕೇಟ್ ಬೇಕು, ಜೆರಾಕ್ಸು ಬೇಕು.
ಹ್ಞೂ ರೀ.
ಏನು ವಾರಸದಾಗ 3 ಬಂದಿರ್ತಾರೆ, 4 ಬಂದಿರ್ತಾರೆ, 5 ಬಂದಿರ್ತಾರೆ, ಒಬ್ಬರಿಗೆ ಬಿಟ್ಕೊಡ್ಬೇಕು, ಒಬ್ಬರಿಗೆ ಬಿಟ್ಟು ದುಡ್ಡು ನೀವು ನಾನು ಫೋನ್ ಮಾಡಿರಿ, ನಾನು ಅಷ್ಟು
ಹಾಂ ಹೌದು, ಯಾರು ಬೇಕಾ ಅವ್ರು ನಾವು ಒಪ್ಪಿಗೆ ಪತ್ರ ತೊಗೊಂಬರ್ತೀವಿ. ಒಪ್ಪಿಗೆ ಪತ್ರ
ಅಫಿಡವಿಟ್ ಮಾಡಿಸಿ ಅವ್ರ ಸಹಿ ತೊಗೊಂಡು ಯಾರಿಗೆ ಬೇಕೋ ಅವ್ರಿಗೆ ಮಾಡಿಕೊಡ್ತಾರೆ.
ಹೊಸ ಸರ್ಟಿಫಿಕೇಟ್ ಮ್ಯಾಗ 4 ಮಂದಿ ಅಂತಂದ್ರು ಅಥವಾ 3 ಮಂದಿ ಇದ್ರು ಅಂದ್ರೆ ಅದ್ರಾಗ ಯಾರು ಬೇಕೋ ಅವ್ರನ್ನ ಮಾಡ್ರಿ ಅಂತೇಳಿ ಅವ್ರ ಒಪ್ಪಿಗೆ ಪತ್ರ ತಂದು ಕೊಟ್ಬಿಟ್ಟು ಮಾಡಿಕೊಡ್ತೀವಿ.
ನೋಟ್ರಿ ಮಾಡಿಸ್ಕೊಂಬರ್ಬೇಕು ಸರ್, ಬಾಂಡ್ನಾಗ ಮಾಡಿಸ್ರಿ, ನಾನೇ ಬರ್ತೀನಿ ಅಲ್ಲೇ.
ಮಾಡಿಕೊಡ್ತೀವಿ. ಅದೇನು ಕಾಗದ ಹೇಳ್ರಿ, ಕಾಗದ ತಂದು ಕೊಡ್ತೀವಿ, ಒಟ್ಟು ಮಾಡಿಸ್ಕೊಡ್ರಿ ಅವ್ನ.
ಅಲ್ಲಿ ಇಷ್ಟು ಮಾಡಿ ಬೇಕಾದ್ರೆ ನಾನೇ ನಿಮ್ಗೆ ಏನೈತ್ರಿ ಇದು ತೊಗೊಂಬರ್ತೀನಿ. ಯಾವುದು ಫ್ಯಾಕ್ಟ್ರಿದು ರೀ
ಹೊಸ ಶೇರ್ದಾರಿಗೆ ಅವಕಾಶ ಐತಿ.
ಹ್ಞೂ ರೀ.
ಫಾರ್ಮ್ ಇರುತ್ತೆ, ನಾನು ನಿಮ್ಗೆ ಎಷ್ಟು ಮಂದಿ ಹೇಳಿ ನಾನೇ ಫಾರ್ಮ್ ತೊಗೊಂಬರ್ತೀನಿ, ನಿಮಗೆ ಮುಟ್ಟಿಸ್ತೀನಿ.
ಹ್ಞೂ ರೀ.
ಒಂದು ತಾಸು ನಾ ಇಲ್ಲೇ ಕುಂದಿರ್ತೀನಿ, ಇದೇ ಜಾಗದಾಗ ಕುಂದಿರ್ತೀನಿ, ನಮ್ಗೆ ಅಷ್ಟು
ಯಾರು ಸರ ನೀವಾರು ಬರ್ರಿ ಸರ, ನಿಮ್ಮ ಪರವಾಗಿ ಯಾರೋ ಒಬ್ರು ಕಳಿಸ್ಕೊಡ್ರಿ. ನಾವು ಅಷ್ಟು ಅವ್ರು ನಿಂತ್ಕೊಂಡು ಒಂದು ದಿವ್ಸ 2 ದಿವ್ಸ ಅಡ್ವಾನ್ಸ್ ನಮ್ಗೆ ಹೇಳಿದ್ರಂದ್ರೆ ನಾವೆಲ್ಲರೂ ಕೂಡ್ಕೊಂಡು ಅವು ಏನೇನು ಕಾಗದ ತಯಾರು ಮಾಡ್ಕೊತೀವಿ, ಬಂದು ಅವು ಫಾರ್ಮ್ ತುಂಬಿ ಸಹಿ ಮಾಡಿಸಿ ನಿಮ್ಮ ಕಾಗದ ಸಮೇತ ಕಳಿಸ್ಕೊಡ್ತೀವಿ ಅಂತ.
ಅದನ್ನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ರೀ.
ಇದೇನು ಶೇರ್ ಹೊಸದಾಗಿ ಮಾಡ್ಬೇಕಂತಿಲ್ಲ, ಅದು ನಮ್ಮ ಕೈಯಾಗ ಬರೋದಿಲ್ಲ.
ಹಾಂ
ಯಾಕಂದ್ರೆ ಸುಳ್ಳು ಹೇಳಿ ನಾವು ಸಿಕ್ಕೋಬಾರ್ದು.
ಹಾಂ.
ಶೇರ್ ನಾವು ಖರೀದಿ ಯಾವ ಹೆಚ್ಚಿಗೆ ಮಾಡಬೇಕಾದ್ರೆ ನಮಗೇನು ಹಣದ ಅವಶ್ಯಕತೆ ಇದ್ದರೆ ಸರ್ಕಾರ ನಮಗೆ ಅನುಮತಿ ಪರ್ಮಿಷನ್ ಕೊಡಬೇಕಾದ್ರೆ
ಪರ್ಮಿಷನ್ ಕೊಟ್ಟು
ಅವರು ಪರಬರಿ ಈಗ ಅವ್ರು ಈಗ ನಿಮ್ಮ ಗಾಡಾಗೆ ಐತಿ, ಕೆಲವೊಬ್ರು ಮಾರ್ಬೇಕನ್ನೋ ವಿಚಾರ ಇದ್ದಾರೆ, ಮಾರಾಕ ಅನುಕೂಲ
ಸರ್ಕಾರದವರು.
ಅಲೋ ಮಾಡ್ತಾರೆ ಬಿಡ್ರಿ,
ಐತೆ.
ಇಲ್ಲ ಇಲ್ಲ, ಹಂಗೇನು ಇಲ್ರಿ,
ಬೇರೆ ಮಾಡಿಕೊಡ್ಬೋದು.
ಈಗ ಅವಾಗ ಹೇಳಿ ನೀವು
ಮಾರಕ್ಕೆ ಬರಲ್ಲ. ಕಡಿಮೆ ಆದ್ರೆ ಕಡಿಮೆ ಆಗಿ ಹೋತ್ರಿ, ವಾಸ ಮಾಡ್ಕೊಂಡ ಅನುಕೂಲ ಐತಿ, ಆದ್ರೆ ಹೊಸ ಮಾಡಕ್ ಬರಲ್ಲ.
ತಡ್ರಿ ತಡ್ರಿ, ಕೇಳ್ರಿ. ಒಮ್ಮೆ ಶೇರ್ ಆಗಿ ಫ್ಯಾಕ್ಟ್ರಿ ಚಾಲೂ ಆದ್ಮ್ಯಾಗ ಹೊಸ ಶೇರ್ ಮಾಡೋ ಅವಕಾಶ ಯಾರಿಗೂ ಇಲ್ಲ. ದಯವಿಟ್ಟು ಹೇಳ್ತಿರೋ
ಅವ್ರು ಹೇಳ್ತಾರೆ ಸುಮ್ಮನೆ ಮಾರ.
ಈಗ ಹೇಳಿದ್ರಲ್ಲ ಮತ್ತೆ ನಮ್ಗೆಲ್ಲ ಇಲ್ಲ,
ಅದನ್ನ ಹೇಳ್ಯಾರ.
ಅವ್ರು ಹೇಳಿ.
ಗೌರ್ಮೆಂಟ್ ಥ್ರೂ ಬಂದಾಗ ಅದು ಇರ್ತೈತಿ. ನುಕ್ಸಾನ್ ಇದ್ರೆ ಸೇರಿ ಹೆಚ್ಚು ಮಾಡಂತಾರೆ, ಈಗ ಫಾಯ್ದೆ ಐತಿ ಮಾಡಿ ಕೊಡೋದಿಲ್ಲ,
ಆಯ್ತು, ರಿನ್ಯೂವಲ್ ಮಾಡ್ಸರ, ರಿನ್ಯೂವಲ್ ಮಾಡಿ ಸರ್ ಅವ್ರು ವಾಸ ವಾಸ ಮಾಡಿ ಮಾಡ್ರಿ.
ನಮ್ದು ಫೈದಾದಾಗ ಐತ್ರಿ, ನಮ್ದು ವಾಸ ಮಾಡಿಕೊಡ್ತೀವಿ.
ವಾಸ ಮಾಡ್ತಾರೆ ಬಿಡ್ರಿ.
ನಿಮ್ಗೆ ವಾಸದ ಏನಿಲ್ಲ ರೀ, ನೀವು ಎಲೆಕ್ಷನ್ಗೆ ಹೋಗಿಲ್ಲ ರೀ, ನಾ ಗೆದ್ದರೂ ಬಂತು ಸೋತರು ಬಂತು, ನನ್ನ ನಂಬರ್ ತೋರಿ, ಬಂದು ನಿಮ್ಗೆ ಏನೈತೆ ಒಂದು ದಿವ್ಸ ಮೊದಲು ಮೊದಲು ಮಾಹಿತಿ ಕೊಡ್ತೀನಿ ರೀ, ಇಷ್ಟು ಪೇಪರ್ಸ್ ನೀವು ತಯಾರು ಮಾಡಿ ಇಟ್ಕೋರಿ ಅಂತೇಳಿ.
ಹ್ಞೂ ಹಾಂ.
ನೀವು ತಯಾರು ಮಾಡಿ ನೀವು ಫೋನ್ ಮಾಡಿ ನಮ್ಗೆ ರಾತ್ರಿ ಮುಂಜಾನೆ ಬಂದು ಗಾಡಿ ತೊಗೊಂಡು ಇಲ್ಲೇ ನಿಮ್ಮ ಊರಾಗ ಫಾರ್ಮು ನಾನು ತೊಗೊಂಡು ಹೋಗ್ತೀನಿ ರೀ. ತುಂಬ ಬಂದು ತುಂಬಿಸ್ಕೊಂಡು ನಾನಾ ಪೇಪರ್ ಕೊಟ್ಟು ಕೇರ್ ಅವ್ರು ನನಗೆ ಬರೋದಿಲ್ಲ ಮತ್ತೆ ಹೇಳ್ತೀನಿ ನಾನು. ನನ್ನ ಕೈಯಾಗ ಕೊಡೋದಿಲ್ಲ ಅವರು.
ಹಾಂ
ನಾನು ತೊಗೊಂಡು ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ.
ಹಾಂ
ಮೃತ ಏನು ನಿಮ್ಮ ಮೊದಲ 5,000 ರೂಪಾಯಿ ಕೊಡ್ತಿದ್ರು ಅವ್ರು ಸಾಯ್ದರ ಏನು ಶೇರ್ದಾರ್ ತೀರ್ಕೊಂಡಿದ್ರು ಅವ್ರಿಗೆ 5,000 ರೂಪಾಯಿ ಕೊಡ್ತಿದ್ದು.
ಹಾಂ
ಈಗ ಸರ್ಕಾರದಿಂದ ಅದು ಆಡಿಟ್ ಒಳಗೆ ಅಬ್ಜೆಕ್ಷನ್ ಬಂದಿದ್ದ ಸಂಬಂಧ ಒಬ್ಬರಿಗೆ 2,500 ರೂಪಾಯಿ ಕೊಡ್ತಾರೆ.
ಹಾಂ
ಅದಕ್ಕೆ ನಿಮ್ಗೆ ಎರಡು ಅರ್ಜಿ ಬೇಕು, ನೀವು ಎರಡೂ ತಯಾರು ಮಾಡ್ಕೊತೀರಿ. ನಮಗೇನಾಯ್ತು
ಕೊಡ್ರಿ ಸರ್, ಅಷ್ಟು ಬರ್ತಾರೆ ರೀ, ಒಬ್ಬೊಬ್ರಿಗೆ ಅನುಕೂಲ ಆಗ್ಬಿಡ್ತದೆ.
ಅನುಕೂಲ ಆಗ್ತದೆ.
ಅಲ್ಲಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ನಾವು.
ಮಾಡಿಸ್ಕೊಡಿ ಸರ್.
ಆಮೇಲೆ ಏನಾಯ್ತು ನೋಡ್ರಿ, ಕಾರ್ಡು ನನ್ನ ಕೈಯಾಗ ಕೊಡೋದಿಲ್ಲ.
ಹಾಂ
ಅದೊಂದು ಮಾತು ನೀವು ಕಲೆಕ್ಟ್ ಮಾಡಿ, ಯಾಕಂದ್ರೆ ಜವಾಬ್ದಾರಿ ಅದು ನಮ್ಮ ಕಡೆ ಕೊಡೋದಿಲ್ಲ ರೀ. ಅದು ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ ಎಲ್ಲ, ಅವರ ಆಫೀಸಿಂದ ನಿಮ್ಗೆ ಫೋನ್ ಬರ್ತೀವಿ, ನೀವು ಹೋಗಿ ಕಲೆಕ್ಟ್ ಮಾಡ್ಕೊಂಬರ್ಬೇಕು.
ಹಾಂ ಹಾಂ
ಅದು 2,500 ರೂಪಾಯಿ ಹಣನ ಕೊಡ್ತಾರೆ, ಅದ್ರೊಳಗೆ 100 ರೂಪಾಯಿನಾಗ ಕೊಡೋದಿಲ್ಲ ಅವರು.
ಹಾಂ
ಆಫೀಸಿನ ಖರ್ಚು ಅಂತ 100 ರೂಪಾಯಿ ಕಟ್ ಮಾಡ್ತಾರೆ. ಅದಕ್ಕೆ ಇದು ಮಾತ್ರ ನಾನು ನಿಮ್ಗೆ ಹೇಳ್ತೇನೆ, ಗ್ಯಾಂಗ್ ಹಾಕಿಸ್ಕೊಳ್ಳೋದು ಅದನ್ನು ಮಾಡ್ತೀವಿ. ಶೇರ್ ಬದಲಾವಣೆ ಅಂದ್ರೆ ಇದನ್ನು ಮಾಡಿಕೊಡ್ತೀವಿ. ಮತ್ತು ಸಕ್ಕರೆದು ಈ ಸದ್ಯ ನಾವು ಪೂರ್ವದಲ್ಲಿ ಹೇಳಕ್ಕೆ ಬರೋದಿಲ್ಲ. ಮುಂದೆ ಮೀಟಿಂಗ್ದಾಗ ನಾವು
ಅದು ನಮ್ಮ ಪೆನಲ್ ಬಂದಾಗ ನಾವೇನ ಮೀಟಿಂಗ್ದಾಗ
ಪೆನಾಲ್ ಬಂದಿಂದ ಅದೊಂದು ಮೀಟಿಂಗ್ ಮಾಡಿ.
ಅಲ್ಲ, ಬಂದಾಗ ಮಾಡೋದನ್ನ ಬಂದಾಗ ಮಾಡಿರಿ.
ಮಾಡೋದು.
ಅದೇ
ಈ ಸದ್ಯ ಏನು ಮಾಡ್ಬೇಕು ಅನ್ನೋದು ಅದನ್ನ ಮಾಡಬೇಡಿ ಸರ್ ಅದು.
ನಾ ಏನಂತೀನಿ, ಶೇರ್ ಬದಲಾವಣೆ ಐತೆ ನೋಡಿ, ಬರ್ಲಿಕ್ಕೆ ಅದ್ರ ಸಹ ಬರ್ತೀನಿ, ನಾ ಮಾಡ್ಕೊಡ್ತೇನೆ.
ಹಾಂ
ಇಷ್ಟು ಮಾತ್ರ ನಿಮ್ಮ ಮಾತು.
ತಮ್ಮ ನಂಬರ್ ಹೇಳ್ಬಿಡಿ.
9448
944.
ಚುನಾವಣೆ ಆದ ಬಳಿಕ, ಚುನಾವಣೆ ಆದ ಬಳಿಕ.
ಅದನ್ನೇ ಹೇಳ್ಯಾರ ಅವ್ರು.
ನವಂಬರ್ ತಿಂಗಳ ಮಾಡ್ತಂತ ಹೇಳ್ಯಾರ.
9448.
692883 2883.